ನಮಸ್ತೆ ಎಲ್ಲರಿಗೂ. ಇವತ್ತು ಬಂದು ನಾನು ಬಾಣಲಿಲಿ ಹೇಗೆ ಮುದ್ದೆ ಮಾಡೋದು ಅಂತ ತೋರಿಸ್ತೀನಿ. ಕ್ವಿಕ್ಕಾಗಿ ಮಾಡ್ಬೋದು, ಈಸಿಯಾಗಿ ಮಾಡ್ಬೋದು. ಎದ್ದೊಳೋದು ಕೂರೋದು ಈ ರಿಸ್ಕೇ ಇರೋದಿಲ್ಲ. 5 ನಿಮಿಷದಲ್ಲಿ ಮುದ್ದೆ ಮಾಡ್ಕೋಬೋದು. ನಾವೊಂದು ಗ್ಲಾಸು ಅಳತೆ ಇಟ್ಕೊಂಡು ಮಾಡಿಕೊಂಡ್ರೆ ಈಸಿ ಆಗುತ್ತೆ, ಗೊತ್ತಾಗುತ್ತೆ. ಹೆಂಗಂದರೆ ಒಂದು ಗ್ಲಾಸ್ಗೆ ಒಂದು ಮುದ್ದೆ, ಆ ರೀತಿ ಒಂದು ಗ್ಲಾಸ್ನ ಅಳತೆ ಇಟ್ಕೊಂಡು ಮಾಡ್ಕೊಳ್ಳಿ. ನಾನು 3 ಗ್ಲಾಸ್, 3, 3.5 ಗ್ಲಾಸ್ ನೀರು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡು, ಸ್ವಲ್ಪ ಚಿಟಿಕೆ ಒಂಚೂರು ಉಪ್ಪು ಹಾಕ್ಕೊಂಡು, ಒಂಚೂರು ಹಸಿಟ್ಟು ಹಾಕ್ಕೊಂಡು ಅದನ್ನು ನೀರಲ್ಲಿ ಮಿಕ್ಸ್ ಮಾಡ್ತೀನಿ. ಮಾಡಿಬಿಟ್ಟು ನೆಕ್ಸ್ಟು ಕುದಿಯೋದಕ್ಕೆ ಬಿಡ್ತೀನಿ. ನೀರನ್ನ ಕುದಿಯೋದಕ್ಕೆ ಬಿಟ್ಟು ಆಮೇಲೆ ಹಿಟ್ಟು ಹಾಕ್ಕೊಂಡು ಆ ಇದಕ್ಕೆ ಕರೆಕ್ಟಾಗಿ ನೀರು ಮತ್ತು ಹಿಟ್ಟು ಎರಡು ಹೊಂದ್ಕೋಬೇಕು. ಗಂಟೆಲ್ಲ ಒಡಿಬೇಕು. ಒಡೆಯೋ ತನಕ ತಿರುತ್ತಾನೆ ಇರ್ತೀನಿ. ನನಗೇನಾದರೂ ಸ್ವಲ್ಪ ಏನಾದರೂ ತೆಳು ಅನ್ನಿಸಿದ್ರೆ ಜೊತೆಗೆ ಹಿಟ್ಟನ್ನ, ರಾಗಿ ಹಿಟ್ಟನ್ನ ಸೇರಿಸ್ಕೊಂಡು ತಿರುಗಿಸ್ಕೊತಾನೆ ಇರ್ತೀನಿ. ಇವಾಗ ನಾನು ಮಾಡ್ತಾ ಇರೋದನ್ನ ನೋಡಿಕೊಂಡು ಇದೇನು ಇಷ್ಟೊಂದು ಗಂಟು ಗಂಟು ಥರ ಐತೆ ಅಂತ ಏನು ಹೆದ್ರುಕೊಳ್ಳೋದಕ್ಕೆ ಹೋಗಬೇಡಿ, ಅದು ಹಂಗೆ ಬರೋದು. ಸ್ವಲ್ಪ ಹಿಟ್ಟನ್ನ ಸೇರಿಸ್ಕೊಂಡು ಸೇರಿಸ್ಕೊಂಡು ಸ್ವಲ್ಪ ಸ್ವಲ್ಪ ರಾಗಿ ಹಿಟ್ಟನ್ನ ಸೇರಿಸ್ಕೊತಾ ಸೇರಿಸ್ಕೊತಾ ಮಾಡ್ಕೋತಾನೆ ಇದ್ದರೆ ಅದು ಪೂರ್ತಿ ಒಂದು ಹದಕ್ಕೆ ಬರುತ್ತೆ. ಅದು ತಿರುಗ್ತಾನೆ ಇರಬೇಕು. ಸ್ವಲ್ಪ ಹೊತ್ತು ಅದು ಎಲ್ಲ ತಿರ್ಗಾದ ಮೇಲೆ, ಗಂಟೆಲ್ಲ ಒಡೆದು ನೀಟಾಗೆಲ್ಲ ತಿರ್ಗಾದ ಮೇಲೆ, ಅದು ಒಂದು ಹದಕ್ಕೆ ಬಂದ ಮೇಲೆ ಕೈನ ಅದು ನೀರಿಗೆ ಹಚ್ಕೊಂಡು ಅದನ್ನು ಮುಟ್ಟಿ ನೋಡಿದ್ರೆ ಅಲ್ಲೇ ಗೊತ್ತಾಗುತ್ತೆ, ಕೈಗೆ ಅಂಟೋದಿಲ್ಲ ಹಿಟ್ಟು. ಆಮೇಲೆ ಪ್ಲೇಟ್ ಮುಚ್ಚಿಬಿಟ್ಟು ಒಂದು 5 ನಿಮಿಷ ಬಿಟ್ಟರೆ ಆವಾಗ ಕರೆಕ್ಟಾಗಿ ಹೊಂದ್ಕೊಂಡಿರುತ್ತೆ.
ಸ್ವಲ್ಪ ಹೊತ್ತು ಪ್ಲೇಟ್ನ ಮುಚ್ಚಿಟ್ಟು ಆಮೇಲೆ ತೆಗೆದಾದ್ಮೇಲೆ ಮತ್ತೆ ಇನ್ನೊಂದು ಸಲ ಎಲ್ಲನೂ ಹೊಂದಿಸ್ಬಿಟ್ಟು ಆಮೇಲೆ ನೆಕ್ಸ್ಟು ನಾನು ಹೇಳಿದ್ನಲ್ಲ ಅದೇ ಥರ ಕೈನ ನೀರಲ್ಲಿ ತ್ಯಾವ ಮಾಡಿಕೊಂಡು ಮುಟ್ಟಿ ನೋಡಿದ್ರೆ ಕರೆಕ್ಟಾಗಿ ಗೊತ್ತಾಗ್ಬಿಡುತ್ತೆ, ಕೈ ಅಂಟೋದಿಲ್ಲ. ಆಮೇಲೆ ನೆಕ್ಸ್ಟು ನಾನೇನು ಪ್ಲೇಟಲ್ಲಿ ಏನು ಮುದ್ದೆ ಕಟ್ಕೊಳ್ಳೋದಿಲ್ಲ, ನಾನು ಅಲ್ಲೇ ಮೇಲ್ಗಡೆನೇ ನಾನು ಹಿಟ್ಟನ್ನ ಕಟ್ಕೊತೀನಿ. ನಾನು ಒಟ್ಟು ಮಕ್ಕಳು ನಮ್ಮ ಮನೇಲಿ ಮುದ್ದೆ ತಿಂದೇ ತಿಂತಾರೆ, ಮುದ್ದೆ ಮಾಡಿದಾಗೆಲ್ಲ ಆಲ್ಮೋಸ್ಟ್ ಡೈಲಿ ಮಾಡ್ತಾನೆ ಇರ್ತೀವಿ. ಯಾವಾಗಾದರೂ ಒಂದೊಂದು ದಿನ ತಪ್ಪೋಗುತ್ತೆ ಅಷ್ಟೇ. ನಮ್ಮ ಯಜಮಾನ್ರಿಗೆ ಡೈಲಿ ಮುದ್ದೆ ಇರಲೇಬೇಕು, ಅದರಿಂದ ಡೈಲಿ ಮಾಡೇ ಮಾಡ್ತೀನಿ. ಮಕ್ಕಳು ಮಾತ್ರ ಡೈಲಿ ತಿನ್ನೋದಿಲ್ಲ, ಅವ್ರು ತಿನ್ನೋದು ಅಪರೂಪ. ಅದಕ್ಕೆ ಸರಿ ಅಂತ ಹೇಳ್ಬಿಟ್ಟು ಪುಟಾಣಿ ಪುಟಾಣಿ ಆಗಿ ಮಕ್ಕಳಿಗೆ ಎರಡು ಮುದ್ದೆ ಮಾಡಿದ್ದೆ. ನನಗೂ ಮುದ್ದೆ ಇಷ್ಟನೇ, ಬಟ್ ಬಿಸಿಲಿದ್ದರೆ ತಿಂತೀನಿ. ಅದು ನಾನು ತಿನ್ನೋದು ಮಕ್ಳ ಥರನೇ ಇಷ್ಟೇ ಸಣ್ಣದೇ ತಿನ್ನೋದು. ನಾನೊಂದು ಸಣ್ಣದು ಕಟ್ಕೊಂಡಿದ್ದೆ, ಮಕ್ಕಳಿಗೆ ಎರಡು ಸಣ್ಣದು, ಒಟ್ಟು ಮೂರು ಸಣ್ಣ ಸಣ್ಣದು ಕಟ್ಕೊಂಡಿದ್ದೆ. ನನ್ನ ಮೈದಾ ಮೀಡಿಯಮಾಗೆ, ಅವರು ಜಾಸ್ತಿ ತಿನ್ನೋದಿಲ್ಲ, ಅವ್ರಿಗೊಂದು ಕಟ್ಟಿದ್ದೆ. ಆಮೇಲೆ ನೆಕ್ಸ್ಟು ನಮ್ಮ ಯಜಮಾನ್ರಿಗೆ ಒಂದು ದೊಡ್ಡದು ಕಟ್ಟಿದ್ದೆ. ಇದು ಇವತ್ತಿನ ನನ್ನ ಒಂದು ಪುಟಾಣಿ ವಿಡಿಯೋ ಆಗಿತ್ತು. ನಿಮ್ಗೆ ಯಾರಿಗಾದ್ರೂ ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ರೆ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching. ಮತ್ತೆ ನಾಳೆ ವಿಡಿಯೋದಲ್ಲಿ ಭೇಟಿಯಾಗೋಣ.